Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ಚಕ್ಲಿನ ಮಾಡಿ ತೋರಿಸ್ತೀನಿ ನೋಡಿ. ಕಡಲೆನ ತೊಗೊಂಡು ಕಡಲೆ ಪಪ್ಪನ್ನ ನೋಡಿ ಮಿಕ್ಸಿಗೆ ಹಾಕಿದ್ದೀನಿ ನಾನು. ಇವಾಗ ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟನ್ನು ಮೂರು ಅದೇ ಸೇಮ್ ಬೌಲಲ್ಲಿ ಮೂರು ಬೌಲ್ನ ತೊಗೊತೀನಿ ನಾನು. ಒಂದು ಬೌಲು ಕಡಲೆ ಹಿಟ್ಟು, ಹಿಂಗು ಇವಾಗ ಸ್ವಲ್ಪ ಹಿಂಗನ್ನು ಹಾಕ್ಕೊತಿದ್ದೀನಿ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತೇಳ್ಬಿಟ್ಟು. ಮತ್ತು ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳಿದ್ರೆ ನೀವು ತೊಗೋಬೋದು, ಕರಿ ಎಳ್ಳನ್ನು ಹಾಕ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಮಧ್ಯದಲ್ಲಿ ಸಿಗ್ತಾ ಇರುತ್ತೆ. ಹಾಕಿ ಅದನ್ನು ಸ್ಕಿಪ್ ಮಾಡಬೇಡಿ. ಇವಾಗ ಜೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನಾವು ಇಮಿಡಿಯೇಟ್ಲಿ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಮಾಡುವಂಥ ಚಕ್ಲಿ, ಓಕೆನಾ. ಮತ್ತು ಇದು ಕಾಶ್ಮೀರಿ ಚಿಲ್ಲಿ ಪೌಡರು, ಬಟ್ ಮನೆಯಲ್ಲೇ ಮಾಡೋದು, ಬ್ಯಾಡಗಿ ಮೆಣಸಿನ್ಕಾಯಿಂದು. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ. ಇದು ಖಾರನೂ ಇದೆ, ಕಲ್ಲರು ಬರುತ್ತೆ. ನೀವು ನಾರ್ಮಲಾಗಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಅಂದರೆ ಮಾಮೂಲಿ ಖಾರದ ಪುಡಿ ಹಾಕ್ಬೋದು. ಉಪ್ಪು ಹಾಕ್ತಿದ್ದೀನಿ, ಒಂದು ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಮತ್ತು ನೋಡಿ, ಮಿಕ್ಸಿನಲ್ಲಿ ಮಾಡಿಟ್ಕೊಂಡಿದ್ನಲ್ಲ ಒಂದು ಬೌಲು ಕಡಲೆ ಪಪ್ಪುದು ಹಿಟ್ಟು. ಇದು ಜಲ್ಡಿ ಬೇಕಾದರೂ ಮಾಡ್ಕೊಳ್ಳಿ. ನಾವು ಫೈನ್ ಮಿಕ್ಸಿನಲ್ಲಿ ಹಾಕಿರೋದ್ರಿಂದ ಫೈನಾಗಿ ಗ್ರೈಂಡ್ ಆಗಿದೆ, ಹಾಗಾಗಿ ನಾನು ಹಂಗೆ ಹಾಕ್ಕೊತಿದ್ದೀನಿ. ಆವಾಗಲೇ ಎರಡು ಬೌಲ್ ಹಾಕ್ಕೊಂಡಿದ್ದಲ್ಲ, ಇನ್ನು ಇವಾಗ ಇನ್ನೊಂದು ಬೌಲನ್ನು ಹಾಕ್ಕೊಳ್ತಾಯಿದ್ದೀನಿ ನಾನು. ಇದಕ್ಕೇನಿಲ್ಲ ಅಂದರೂ ಒಂದು 2 kg, 1.5 2 kg ಅಷ್ಟು ಚಕ್ಲಿ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ತುಂಬ ಕ್ರಿಸ್ಪಿಯಾಗಿ ತುಂಬ ಸಾಫ್ಟಾಗಿರುತ್ತೆ. ಖಂಡಿತ ಒಮ್ಮೆ ಮಾಡಿ ನೋಡಿ, ಮತ್ತು ಹೇಗೆ ಬಂತು ಅಂತೇಳ್ಬಿಟ್ಟು ನನಗೆ ಖಂಡಿತ ತಿಳಿಸಿ. ಇವಾಗ ನೋಡಿ, ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಕೈಯಲ್ಲಿ ಚೆನ್ನಾಗೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡನ್ನೂ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಕಾದಿರುವಂಥ ಎಣ್ಣೆನ ಹಾಕ್ಕೊತೀನಿ. ಕಾಯೋದಕ್ಕೆ ಇಟ್ಟಿದ್ದ ಎಣ್ಣೆನ ಸನ್ಪ್ಯೂರ್ ಆಯಿಲು ಒಂದು ಸೌಟನ್ನ ಹಾಕ್ಕೊತಿದ್ದೀನಿ. ನೋಡ್ತಿರ್ಬೋದು ನೀವು, ಈ ಥರ ನೊರೆ ಬರ್ತಾ ಇರಬೇಕು, ಚೆನ್ನಾಗಿ ಕಾಯ್ದಿರಬೇಕು. ಅಂಥ ಎಣ್ಣೆನ ಹಾಕ್ಕೊಳ್ಳಿ. ನೀವು ಆ ಜಾಗದಲ್ಲಿ ಬೇಕಾದರೆ ಬೆಣ್ಣೆ ಬೇಕಾದರೂ ಹಾಕ್ಬೋದು, ಇಲ್ಲ ತುಪ್ಪ ಹಾಕ್ತೀವಿ ಅಂದರೂ ತುಪ್ಪ ಬೇಕಾದರೂ ಹಾಕ್ಕೋಬೋದು. ಬಟ್ ನಾನು ಎಣ್ಣೆನೇ ಹಾಕ್ತಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಎಣ್ಣೆನ ಬೇಕಾದ್ರೆ ಇನ್ನೂ ಒಂದು ಸೌಟ್ನಷ್ಟು ಹಾಕ್ಕೋಬೋದು. ನಾನು ಒಂದು ಸೌಟು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಕೈನಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಸ್ವಲ್ಪನೇ ಈ ಥರ ತಿರುಗಿಸ್ಕೊಂಡು ನೀಟಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಆಗ ನಾವು ಕೈನಲ್ಲಿ ಹಿಡಿನಲ್ಲಿ ಹಿಂಗೆ ಹಿಡಿದ್ರೆ ಅದು ಮಾಯ್ಶ್ಚರ್ ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಆ ಹಂತಕ್ಕೆ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ಆವಾಗ ಆ ಥರ ಮಾಡಿದ್ರೇ ಚಕ್ಲಿಗಳು ಕ್ರಿಸ್ಪಿಯಾಗಿರುತ್ತೆ, ಬಟ್ ಸಾಫ್ಟಾಗೂ ಇರುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಓಕೆ, ಒಮ್ಮೆ ಮಾಡಿ ನೋಡಿ. ನನಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋನ ಫಸ್ಟ್ ನೀವೇ ನೋಡ್ಬೋದು. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫೈನಲಾಗಿ ನಾನು ಮಿಕ್ಸ್ ಮಾಡಿಕೊಂಡೆ. ಮತ್ತು ಇದಕ್ಕೆ ಕೋಲ್ಡ್ ವಾಟ್ರ್ ಸಾಕು ಫ್ರೆಂಡ್ಸ್, ನಾರ್ಮಲ್ ವಾಟರ್ನ ನಾವು ಹಾಕ್ಕೊಂಡು ಕಲಿಸ್ಕೊಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ನೋಡ್ತಿರ್ಬೋದು ನೋಡಿ, ಈ ಹಂತಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾರ್ಮಲ್ ವಾಟರ್ನೇ ಹಾಕ್ಕೊಂಡು ಕಲಿಸ್ಕೊಡೋದು. ನಾನಿವಾಗ ಅಷ್ಟನ್ನು ಕಲಿಸ್ಕೊಳಕ್ಕೆ ಅದರಲ್ಲಿ ಜಾಸ್ತಿ ಆಗುತ್ತೆ, ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಒಂದು ಅರ್ಧ ತೆಗೆದಿಟ್ಕೊತೀನಿ ನಾನು ಸಪ್ರೇಟು. ಬೇಕಾದ್ರೆ ನೀವು ಈ ಥರ ತೆಗೆದಿಟ್ಕೊಂಡು ನಿಮಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ಇಷ್ಟನ್ನು ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸಾಫ್ಟಾಗಿರಬೇಕು ಫ್ರೆಂಡ್ಸ್. ಸಾಫ್ಟ್ ಅಂದರೆ ತುಂಬ ಸಾಫ್ಟು ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್. ಅದಕ್ಕೆ ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ ಅದು ಕೈನಲ್ಲಿ ಕಲಸೋ ಟೈಮ್ನಲ್ಲಿ. ಅದಕ್ಕೆ ನೀವು ಕಲಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ನೋಡ್ತಿರ್ಬೋದು ನೀವು ಈ ಥರ ಚೆನ್ನಾಗಿ. ಫಸ್ಟೇ ಮಾಡೋರು ಚಕ್ಲಿ ನಮಗೆ ಬರಲ್ಲಪ್ಪ ಅನ್ನೋರು ಖಂಡಿತ ಒಮ್ಮೆ ಈ ರೀತಿಯಲ್ಲಿ ನೀವು ಎಲ್ಲೂ ಸ್ಕಿಪ್ ಮಾಡಿದ್ರೆ ವೀಡಿಯೋನ ನೋಡಿಕೊಂಡು ಮಾಡಿ, ಖಂಡಿತ ಬರುತ್ತೆ. ನೀವೇ ಹೇಳ್ತೀರಾ, ಹೌದು ಮೇಡಮ್ ತುಂಬ ಚೆನ್ನಾಗಿ ಬಂತು ಅಂತೇಳ್ಬಿಟ್ಟು. ಇದೇ ರೀತಿ ನೀವು ಟ್ರೈ ಮಾಡಿ ನೋಡಿ. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಹಿಟ್ಟು ಅಂದ್ರೇ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟಿರಿ ನೀವು ಸ್ವಲ್ಪ ಸೈಡ್ನಲ್ಲಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಲಿ, ಓಕೆನಾ. ನೋಡಿ, ಫೈನಲಾಗಿ ಆಲ್ಮೋಸ್ಟ್ ಕಲಸಿ ಆಯಿತು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಅಂಗಡಿಯಿಂದ ತರೋದು, ಯಾವ್ಯಾವ ಎಣ್ಣೆನಲ್ಲಿ ಮಾಡ್ತಾರೋ ಏನೋ. ಓಕೆ, ಮನೆಯಲ್ಲೇ ಈ ಥರ ನೀವು ಮಾಡಿದ್ರೆ ಯಾವ್ದಾದ್ರು ಫಂಕ್ಷನ್ಗಳಾಗಲಿ, ನಮ್ಮದು ಲಕ್ಷ್ಮೀ ಪೂಜೆ ಇರ್ಬೋದು, ಬೇರೆ ಏನಾದರೂ ಮನೆಗಳಿಗೆ ಚಕ್ಲಿ ಬೇಕಾದಾಗ ನಾವು ಈ ಥರ ಎಲ್ಲ ಸಹ ತಿನ್ನೋಕ್ಕೆ ನಮಗೆ ಬೇಕು ಅನ್ನಿಸ್ದಾಗ ಇಮಿಡಿಯೇಟ್ಲಿ ಅಕ್ಕಿ ಹಸಿಟ್ಟು ಒಂದಿದ್ದರೆ ನೀವು ಆರಾಮಾಗಿ ಮಾಡ್ಕೋಬೋದು. ನೋಡಿ, ಫೈನಲಾಗಿ ಆಯ್ತು. ಇವಾಗ ಇವಾಗ ಚಕ್ಲಿ ಒಳ್ಳನ್ನ ತೊಗೊಂಡು ನೋಡಿ, ಫೈನಲಾಗಿ ಆಯಿತು. ನೋಡ್ತಿರ್ಬೋದು ನಿಮಗೆ ಎಷ್ಟು ಸಾಫ್ಟಾಗಿ ಗೊತ್ತಾಗ್ತೈತೆ, ನಿಮಗೆ ಗೊತ್ತಾಗ್ತಿರ್ಬೋದು ನಿಮಗೆ. ಈ ಹಂತಕ್ಕೆ ಕಲಿಸ್ಕೋಬೇಕು. ಫೈನಲಾಗಿ ಇವಾಗ ಆಯಿತು. ಚಕ್ಲಿ ಒಳ್ಳಲ್ಲಿ ನಾನು 3 ಚಕ್ಲಿ ಹೋಲ್ಗಳಿರುತ್ತಲ್ಲ ಆ ಥರ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಒಂದು ಕಡೆ ಕಾಯೋದಕ್ಕೆ ಇಟ್ಟಿದ್ದೆ, ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಿಮಗೆ ಸಪ್ರೇಟು ಅಂಗಡಿನಲ್ಲಿ ಸಿಗೋ ಥರ ರೌಂಡ್ಗೆ ಬೇಕು ಅಂದರೆ ಒಂದು ಪೇಪರ್ ಮೇಲೆ ನೀವು ಪ್ಲಾಸ್ಟಿಕ್ ಪೇಪರ್ ಮೇಲೆ ನೀವು ಹಾಕ್ಕೊಂಡು ಬೇಕಾದರೂ ಎಣ್ಣೆಗೆ ಎತ್ತೆತ್ತಿ ಹಾಕ್ಬೋದು. ಬಟ್ ನಾನು ಈ ಥರನೇ ಇಷ್ಟ ನನಗೆ, ಹಾಗಾಗಿ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ಬೆಣ್ಣೆ ಮುರ್ಕೊತೀವಲ್ಲ ನಾವು ಇದರಲ್ಲಿ ಬೇಕ್ರಿಗಳಲ್ಲಿ ತಿಂತೀವಲ್ಲ ಅದೇ ಥರನೇ ಇರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಒಮ್ಮೆ ಮಾಡಿ ನೋಡಿ. ಈ ಥರ ಜೋರು ಊರಿನಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಚೆನ್ನಾಗಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಎಣ್ಣೆ ಕಾಯ್ದಿರನೇ ಹಾಕೋಕೆ ಹೋಗ್ಬೇಡಿ, ಓಕೆನಾ? ನೋಡಿ, ನೋಡ್ತಿರ್ಬೋದು ಕಲ್ಲರೂ ಚೇಂಜ್ ಆಗ್ತಾಯಿದೆ. ನೋಡಿ ಇವಾಗ ನೋಡಿ, ಮುಂಚೆ ಹಾಕಿದಾಗ ಫುಲ್ಲು ನೊರೆ ನೊರೆ ಥರ ಬಂತಲ್ವ, ಇವಾಗ ನೊರೆ ಕಡಿಮೆ ಆಯಿತು ನೋಡಿ. ಇವಾಗ ನೊರೆ ಕಡಿಮೆ ಆಯಿತು ಅಂದರೆ ಬೆಂದಿದೆ ಚಕ್ಲಿ ಅಂತ, ಓಕೆನಾ? ಈ ಥರ ಫೈನಲಾಗಿ ನೊರೆ ಕಡಿಮೆ ಆಗಬೇಕು, ಆಗ ಚಕ್ಲಿನ ಎಣ್ಣೆಯಿಂದ ಹೊರಗಡೆ ತೆಗಿಬೇಕಾಗತ್ತೆ. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ, ಕಲ್ಲರು ಇವಾಗ ನಮಗೆ ಗೊತ್ತಾಗ್ತಿರ್ಬೋದು ಕಲ್ಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಒಮ್ಮೆ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much ವಿಡಿಯೋನ ನೋಡಿದ್ದಕ್ಕೆ. ನೋಡಿ ಫೈನಲಾಗಿ ಚಕ್ಲಿ ಆಯಿತು. ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you so much.